ತುಂಬ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ.
ಹಾಂ ಸರ್.
ಪುನೀತ್ ಅವ್ರನ್ನ ಈ 90 ಇಯರ್ಸಲ್ಲಿ ಒಂದು ಹೊಸ ರೀತಿಯಲ್ಲಿ ಶೋಕೇಸ್ ಮಾಡಬೇಕು ಅಂದರೆ ನಿಮ್ಮ ಹತ್ರ ಏನಾದ್ರು ಐಡಿಯಾ ಇದೆ? ನಿಮಗೇನಾದ್ರು ಹೊಸ ಅಂದರೆ ಇದ್ರೊಳಗೆ ನೀವು ನೋಡಿದ್ದೀರಾ, ಒಟ್ಟ ಒಡನಾಡಿದ್ದೀರಾ?
ನನಗೆ ಏನು ಅನ್ಸ್ತಿತ್ತು ಇಲ್ಲ, ಮೊನ್ನೆ ಅನಿಸ್ತಿತ್ತು ಒಂದು ಒಂದು ಆಟಿಕೆ ಮಾಡಬೇಕು ಅನ್ನೋದಿತ್ತು. ಏನಂದ್ರೆ ಈ ನಮ್ಗೆ ಹಳ್ಳಿ ಕಡೆ ಅಂದ್ರೆ ಜಾತ್ರೆಗಳಲ್ಲಿ ಒಂದು ಏನದು ಶೇಖರ್, ನಾವು ತಿರುಗಿಸ್ತೀವಿ ಗೊಂಬೆ, ಅದು ಒಂದು ಸ್ಟಿಕ್ಕು ಎರಡೂ ಕಡೆ ಪ್ರಿಂಟ್ ಆಗಿರುತ್ತೆ.
ಗೊಂಬೆ ಸರ್, ಗೊಂಬೆ. ಅದು ಹೀಗೆ ಅಂತ ಇರುತ್ತೆ.
ಹಾಂ,
ಅದೊಂದು 120 ಎಷ್ಟು ಶೇಡ್ಗಳಂತೂ ನಾವು ಸ್ಕೆಚ್ ಮಾಡಿದ್ದು. ಅಂದ್ರೆ ಅದು ಒಂದೊಂದು ಟೈಮಲ್ಲಿ ಒಂದು ಡ್ಯಾನ್ಸ್ ಫಾರ್ಮಲ್ಲಿ ನಿಂತ್ಕೊಳುತ್ತೆ. ನನಗೆ ಅದ್ರ ಅಪ್ಪು ಫೋಟೋ ಹಾಕ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು ಎರಡೂ ಕಡೆಗೂ. ಅಂದ್ರೆ ಅದನ್ನ ಮಾರಬೇಕು ಅಂತ.
super.
10 ರೂಪಾಯಿ 5 ರೂಪಾಯಿಗೂ ಮಾರಿದ್ರೆ ಅದನ್ನ ಯಾರಿಗೂ ಹಂಚ್ಬೋದಲ್ಲ ಅಂತ. ಜಸ್ಟ್ ಅದೊಂದು ಅಪ್ಪು ತುಂಬಾ ಮ್ಯಾಚ್ ಆಗುತ್ತೆ ಅದು. ಅಂದ್ರೆ ಎಲ್ಲಾ ಡ್ಯಾನ್ಸ್ ಫಾರ್ಮ್ಗೆ ನಿಲ್ಲುತ್ತೆ ಅದು.
Basically wonderful dancer also.
ಆ ಥರ
ನೋಡೋಣ ಇವರೇನು ಮಾಡ್ತಾರೆ.
ಈಗ ನಿಮ್ಮ ಇಮಿಡಿಯೇಟು ಯಾವುದು, ಯಾವಾಗ ಶುರು ಆಗುತ್ತೆ?
ಜಯಣ್ಣ ಅವರು
ಜೈನ್ ಅವ್ರಿಗೆ ಅವ್ರು ಹೀಟ್ ಆದಾಗ ನಾವು ಶುರು ಮಾಡ್ಬಿಡ್ತೀವಿ.
ಹ್ಮ್. ಯಾರಿರ್ತಾರೆ?
ಜೈನಾಗ ವಿರಾಟ್ ಬೇಕು.
ಹ್ಮ್
ವಿರಾಟ್ ಅವ್ರ ಜೊತೆಗೆ ಒಂದಷ್ಟು ನಮಗೂ ಇನ್ನ ಬೇಕು. ಏನಂದ್ರೆ ವಿರಾಟ್ ಒಬ್ರೆ ಸಾಕಾಗಲ್ಲ ಅಂತ ಆಗ್ತಿದೆ, ತೂಗ್ಸಕ್ಕಾಗಲ್ವಲ್ಲ ಈಗ.
ಹ್ಮ್
ಅಂದ್ರೆ 2 ಅವರ್ ಒಬ್ಬರನ್ನ ಹೆಂಗ್ ನೋಡೋದು ಅಂತ ಕೇಳ್ತಾರೆ.
ಹ್ಮ್
ಅದಕ್ಕೆ 4-4 ಜನ ಒಳಗಡೆ ಹಾಕ್ತೀವಿ
ಅದು ರಾಯಲ್ಲು ಮತ್ತೆ
ಹ್ಮ್.
ನೋಡ್ರಿ.
ರಾಯಲ್ ಅಂತ ದಿನಕರ್ ಮಾಡ್ತಿದ್ದಾರಲ್ಲ.
ಆಗ್ತಾ ಇದೆಯಾ?
ವಿರಾಟ್ ರಾಯಲ್ ಹೀರೋ.
ಹೌದು,
ಸರ್, ಆದ್ರೂ ಒಂದು ಕುತೂಹಲ ಸರ್, ನಿಮ್ಗೆ ಯಾರೋ ಬಹಳ ಒತ್ತಡ ಮಾಡಿ ಇಲ್ಲ ಈ ಸಿನಿಮಾ ಪಾರ್ಟ್ 2 ಮಾಡಿ ಅಂತಂದ್ರೆ ಫಸ್ಟ್ ಆಯ್ಕೆ ಯಾವ್ದು ಮಾಡ್ಬೋದು?
ಪಾರ್ಟ್ 2ನ.
ಪಾರ್ಟ್ 2 ನಿಮ್ಮದೇ ಸಿನಿಮಾ ಪಾರ್ಟ್ 2 ಮಾಡಲೇಬೇಕು ನನಗೆ, ನೀವು ಯಾವ್ದಾದ್ರು ಒಂದು ಇಟ್ಕೊಳ್ಳಿ ಮಾಡಿ ಅಂತ ನಿರ್ಮಾಪಕರು ನಿಮ್ಮ ಮನೆ ಮುಂದೆ ಧರಣಿ ಕೂತ್ರೆ ಏನ್ ಮಾಡ್ತೀರಾ?
ಓ, ಪುನೀತ್ನ ಕರ್ಕೊಂಬನ್ನಿ, ಪುನೀತ್ನ ಕರ್ಕೊಂಬನ್ನಿ ಅಂತೀರ.
ಹ್ಞೂ ಸರ್, ಅದರಿಂದ ಹಿಂದಕ್ಕೆ ಹೋದ್ರೆ ಒಂದ್ ನೆನಪಾಗ್ತಿತ್ತು. ಪುನೀತ್ ಅವ್ರು ಇಲ್ಲ ಅಂದ್ರೆ ಈಗ ಹಿಂದಕ್ಕೆ ಹೋದ್ರೆ ಅದನ್ನ ಗೆಟ್ಟಲ್ಲ ಅಂದ್ರೆ ಇಲ್ಲಿದೆಲ್ಲ ಇವಾಗ ಹೆಂಗೆ ನಾವು ಆಗಲ್ಲ.
ಇಟ್ಟಲ್ಲ
ಪುನೀತ್ ಅವ್ರಿಗೆ ಹೌದು ಅವಕಾಶ ಇತ್ತು, ತುಂಬಾ ಚೆನ್ನಾಗಿ ಅವಕಾಶ ಇತ್ತು. ಇನ್ನ ಅದೇ ಎಲ್ಲ ಸೇರಿ ಅಂದ್ರೆ ಅದನ್ನ ಅನೌನ್ಸ್ಮೆಂಟ್ಗೆ ಅದ್ರದ್ದೊಂದು ಬೇರೆನೆ ಸೇರ್ಕೊಂಡ್ಬಿಡೋದು ಅದಿತ್ತು. ಇನ್ಯಾವುದು ಹಂಗ ಅನ್ಸಲ್ಲ ಸರ್, ಯಾವುದು ಅನ್ಸಲ್ಲ.
ನಿಮ್ಗೆ ಯಾವ್ದು
ಅದೊಂದು ಅವಕಾಶ ಇತ್ತು, ಅದು ಸಾಧ್ಯತೆ ಮಾಡ್ಬೋದಾಗಿತ್ತು ಎಲ್ಲ ಸೇರಿ.
ಕೆಪಿ ಯಾವ್ದಾಯ್ತು ಆರ್ಟಿಸ್ಟ್ ಯಾವ್ದಾಯ್ತು ಫೈನಲ್
ಅವರು ಒಂದ್ 2-3 ದೊಡ್ಡ ನಟರ ಹೆಸರು ಹೇಳ್ತಿದ್ದಾರೆ. ಅಂದ್ರೆ ಅವ್ರಿಗೆ ಕಾಂಬಿನೇಷನ್ ಬಂದು ದೊಡ್ಡದಾಗಿ ಸ್ಟಾರ್ಗಳ ಜೊತೆ ಆಗ್ಬೇಕು ಅಂತ. ನಾನು ಅದಕ್ಕೂ ಆಗ್ಲಿ ಅಂತ ಕೂತಿದ್ದೀನಿ, ನೋಡೋಣ.
ಸ್ಟಾರ್ಗಳು ನಿಮ್ಮ ಮಾತು ಕೇಳ್ಬೇಕಲ್ಲಪ್ಪ.
ಸ್ಟಾರ್ಗಳು ಎಷ್ಟು ಕಂಫರ್ಟಬಲ್? ಆದರೆ ನೀವು ಪುನೀತ್ ಜೊತೆ ಕೆಲಸ ಮಾಡಿದ್ರೆ ಪುನೀತ್ ಬೇರೆ, ಆಯ್ತಾ? ಬೇರೆ ಸ್ಟಾರ್ಗಳು ಅಂದರೆ ಅವರು ಮುಖಗಳು, ಅವ್ರ ಯೋಚನೆಗಳು, ಅದು ಅದು ಆ ಕಷ್ಟ.
ಅಲ್ಲ, ನನ್ನ ಲಕ್ ಏನ್ ಗೊತ್ತಾ, ಇಲ್ಲಿರೋ ಸೂಪರ್ ಸ್ಟಾರ್ಗಳಿಗೆಲ್ಲ ಕೆಲಸ ಮಾಡ್ಬಿಟ್ಟೆ ನಾನು. ಇವಾಗ ಬರ್ತಿದ್ದಂಗೆ ನಾನು ಸುದೀಪ್ ಅವ್ರು ಕೆಲಸ ಮಾಡ್ಬಿಟ್ಟೆ ರಂಗ SLCಲಿ.
ಹ್ಮ್ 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 ಹ್ಮ್.
ನನಗೆ ಅವ್ರು ಗೊತ್ತಾದ್ರಲ್ವಾ ಸರ್, ಸಿನಿಮಾ ಮಾಡಕ್ ಕೇಳಿದ್ರು ನಂಗೆ ಅವಾಗ. ಅವರು ಡೈಲಾಗ್ ಬರೆಯೋಕ್ಕೂ ಹೇಳ್ತಿದ್ರು. ಅದಾದ ನಂತರ ನಾನು ಚಾನ್ಸ್ ತಗೊಂಡಿದ್ದು ಈ ಕಡೆ ನಾನು ಅಲ್ಲ, ಸುಂಡ್ರುಗಾಳಿ ಅಂದ್ರೆ ನನಗೆ ಸಾಧು ಅವ್ರ ಜೊತೆಗೆ ಬಂದೆ, ಮ್ಯೂಸಿಕ್ ಒಂದು ಸ್ವಲ್ಪ ಅಭ್ಯಾಸ ಬೇಕು ಅಂತ.
ದರ್ಶನ್. ಹ್ಮ್ ಹ್ಮ್
ಅಲ್ಲಿ ನನಗೆ ರಂಗ ಪೂರ್ತಿ ವರ್ಕ್ ಮಾಡ್ತಿದ್ರು, ರಂಗ ಡೈಲಾಗ್ ಎಲ್ಲ ಮಾಡ್ತಿದ್ರಲ್ಲ.
ಹ್ಮ್ ಹ್ಮ್
ನಂಗೆ ಅಲ್ಲಿ ಒಬ್ಬ ಸ್ಟಾರ್ ಅಂದ್ರೆ ದರ್ಶನ್ ಅವ್ರದ್ದು ನಂಗೆ ಅಭ್ಯಾಸಗಳಾಗೋಯ್ತು.
ಹ್ಮ್.
ಹಂಗಿರೋದ್ರಿಂದ ನನಗೆ ನೆಕ್ಸ್ಟ್ ನಾನು ಜಾಕಿ ಮಾಡ್ಬೇಕಾದ್ರು ಅಥವಾ ವಿಜಿಗೆ ಕ್ಯಾಮ್ರಾ ಇಡ್ಬೇಕಾದ್ರೂ ನನಗೆ ಸ್ಟಾರ್ಗಳದ್ದು ಮಾಡಿರೋದ್ರಿಂದ ನನಗೆ ಈಸಿ.
ನನಗೆ ಲಕ್ಕಿಲಿ ಅವ್ರ ಕೆಲಸ ಮಾಡೋಕೆ ಅನುಕೂಲ ಆಗಿದ್ದು.
ಅಲ್ಲ, ಚೇತನ್ ಅವ್ರ ಪ್ರಶ್ನೆ ಏನಂದ್ರೆ, ಅವ್ರ ಟೆಂಪರ್ಮೆಂಟ್ಗಳಿಗೆ ನೀವು ಸೂಟ್ ಆಗ್ತೀರಾ, ನಿಮ್ಮ ಟೆಂಪರ್ಮೆಂಟ್ಗೆ ಅವ್ರು ಸೂಟ್ ಆಗ್ತಾರಾ ಅಂತ.
ಹ್ಮ್.
ಅಂದರೆ ಜೆಲ್ಲಾಗಂಗೆ ಸೇರ್ಕೋತೀವಿ ಸರ್, ಸುಮ್ಮನೆ ರಬ್ಬಾಗೋಕೆ ಏನಕ್ಕೆ ಸೇರ್ಕೋಬೇಕು?
ಸರಿ, ಆಗೋದಿಲ್ಲ.
ಆಗಲ್ಲ ಕೆಲಸ ಮಾಡೋಕ್ಕೆ ಅಂತ ದೂರ ದೂರನೇ ಇಟ್ಕೊಂಡ್ಬಿಡ್ತೀವಿ.
ಹ್ಮ್.
ಅಂದರೆ ಅವಕಾಶ ಬರಲ್ಲ ಹಂಗೆ. ಆಯ್ಕೆ ನಮ್ಮದೇ ಇರುತ್ತಲ್ವ ಕತೆಗಳೇನೋ ಮಾಡ್ಕೊಂಡಾಗ, ಇಲ್ಲಾಂದ್ರೆ ಇನ್ನು ಚೆನ್ನಾಗಿರಲ್ಲ ಅಂತ.
ದರ್ಶನ್ ಅಂತ ಹೇಳಿದ್ರೆ.